ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಶಿಲ್ಪಕಲೆಗೆ ವಿಶ್ವಕರ್ಮರ ಕೊಡುಗೆ ಅಪಾರ. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಅಫ್ಘಾನಿಸ್ತಾನದ ವಿಶ್ವಕರ್ಮ ಚಪಡ ಮೊದಲ ಅಕ್ಷರ ಕೆತ್ತಿದ ಶಿಲ್ಪಿ ಎಂದು ಹಿರಿಯ ಸಾಹಿತಿ, ಕತೆಗಾರ, ಕಾದಂಬರಿಕಾರರಾದ ವೀರಭದ್ರಪ್ಪ ಹೇಳಿದರು. ಅವರು ಗುರುವಾರ ಸಂಜೆ ರಂಗಮಂದಿರದಲ್ಲಿ ಕಲಾ ಸಂಕುಲ ಸಂಸ್ಥೆ ಆಯೋಜನೆ ಮಾಡಿದ್ದ ರೇಖಾ ಬಡಿಗೇರ್ ಬರೆದಿರುವ ಆರನೆಯ ಕೃತಿ ಬಿಸಿಲೂರಿನ ತೇರು ಲೋಕಾರ್ಪಣೆ ಹಾಗೂ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿ, ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿಲ್ಪಿಗಳಿರುವುದು ವಿಶೇಷ. ಶಿಲ್ಪಕಲಾ ಅಕಾಡೆಮಿ ಕಡೆಯಿಂದ ಶಿಲ್ಪಿಗಳ ಪರಿಚಯಾತ್ಮಕ ಪುಸ್ತಕಗಳು ಹೊರತರಬೇಕು. ಅಂತಹುದರಲ್ಲಿ ರೇಖಾ ಬಡಿಗೇರವರು ನೂರ ಎರಡು ರಥಗಳನ್ನು ನಿರ್ಮಿಸಿದ ಕರತ ಶಿಲ್ಪಿ ಕೊಪ್ಪಳದ ಯಲ್ಲಪ್ಪ ಬಡಿಗೇರ ಅವರ ಬದುಕು ಬರಹ ಕುರಿತು ಬರೆದಿರುವುದು ಉತ್ತಮ ಕೆಲಸ. ಸರ್ಕಾರಕ್ಕೆ ಶಿಫಾರಸು ಮೇಲೆ ಪ್ರಶಸ್ತಿಗಳು ತೆಗೆದುಕೊಳ್ಳುವುದಕ್ಕಿಂತ ಪ್ರೀತಿಯಿಂದ ಕೊಡುವ ಇಂಥ ಪ್ರಶಸ್ತಿಗಳು ಅತ್ಯಮೂಲ್ಯ. ಶಿಲ್ಪಕಲಾ ಅಕಾಡೆಮಿ ಅಧ್ಯಕ್ಷರಾದ ಎಂಸಿ ರಮೇಶ್, ಜಿಲ್ಲಾ ಕಾರಾಗೃಹದ ಅಧೀಕ್ಷಕರಾದ ಅನಿತಾ ಹಿರೇಮನಿ, ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷರಾದ ಹಾಗೂ ಸಾಂತ್ವನ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಪವಿತ್ರ ಪ್ರಭಾಕರ್ ರೆಡ್ಡಿ ಮಾತನಾಡಿದರು. ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಕೃಷ್ಣ ಶಾವಂತಗೇರ, ಸರ್ಕಾರದಿಂದ ಸಹಕಾರ ರತ್ನ ಪ್ರಶಸ್ತಿ ಪಡೆದಿರುವ ಯರಗೇರದ ನಿಜಾಮುದ್ದೀನ್ ಮತ್ತು ಕೊಪ್ಪಳದ ರಥಶಿಲ್ಪಿ ಯಲ್ಲಪ್ಪ ಬಡಿಗೇರವರ ಧರ್ಮಪತ್ನಿ ಲಕ್ಷ್ಮೀ ಬಡಿಗೇರ್ ಇವರಿಗೆ ಅಭಿನಂದಿಸಲಾಯಿತು. ಅಮರಗೌಡ, ಬಸನಗೌಡ ಬೀರಡ್ಡಿ, ಮೆಹಬೂಬ್ ಗಿರಿಜಾ, ಸಂತೋಷಿ, ಚಿರಂಜೀವಿ ಯಾದವ್, ರಾಮಕೃಷ್ಣ, ದೀಪಿಕಾ ಉತ್ತಮ ಭಾವಗೀತೆಗಳನ್ನು, ಜಾನಪದ ಗೀತೆಗಳನ್ನು ಹಾಡಿ ಜನಮನ ಗೆದ್ದರು. ಹನ್ನೊಂದು ಜನ ಸಾಧಕರಾದ ನಾಗಪ್ಪ ಚಾಗ್ಬಾವಿ, ಸುರೇಂದ್ರ ಶಿಲ್ಪಿ, ರೇಣುಕಾ ಎನ್ ಸಿರವಾರ, ರಾಜಕುಮಾರ ಜಯಶ್ರೀ, ಗಿರಿಜಾ ಪಾಟೀಲ್, ಶಿಲ್ಪಾ ಉಟ್ಕನೂರು, ಸುಜಿತ್ ಕುಮಾರ್, ವೀರಭದ್ರ ಮಾಡಗಿರಿ, ಶಾಂತ್ ಕುಮಾರ್ ಹೊನ್ನಟಗಿ, ದೀಪಿಕಾ ಉಡುಪಿ, ರಾಮಕೃಷ್ಣ ರಂಗಾಪುರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ವೇದಿಕೆ ಮೇಲೆ ಸಾಹಿತಿ ವೀರ ಹನುಮಾನ್, ಅಖಿಲ ಕರ್ನಾಟಕ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಪಾಟೀಲ್ ಮಿರ್ಜಾಪೂರು, ಅಖಂಡ ಕರ್ನಾಟಕ ಹೂಗಾರ ಸಮಾಜದ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಹೂಗಾರ, ವೆಂಕಟೇಶ್ ಬೇವಿನ ಬೆಂಚಿ, ಈರಣ್ಣ ಬೆಂಗಾಲಿ, ಕಲಾ ಸಂಕುಲ ಸಂಸ್ಥೆಯ ಅಧ್ಯಕ್ಷರಾದ ರೇಖಾ ಬಡಿಗೇರ್, ದೇವರೆಡ್ಡಿ ನಿವೃತ್ತ ಉಪನ್ಯಾಸಕರು ಶ್ರೀಮತಿ ಅನಿತಾ ಹಿರೇಮನಿ ಅತಿಥಿಗಳಾಗಿ ಇದ್ದರು. ಸಂಸ್ಥೆಯ ಕಾರ್ಯದರ್ಶಿ ಮಾರುತಿ ಬಡಿಗೇರ್ ಸ್ವಾಗತಿಸಿದರು. ಕಾರ್ಯಕ್ರಮವನ್ನು ಡಾಕ್ಟರ್ ವಿಜಯ ರಾಜೇಂದ್ರ ನಿರೂಪಿಸಿದರು. ಕಲಾ ಸಂಕುಲ ಸಂಸ್ಥೆಯ ಸುರೇಶ್ ಬಡಿಗೇರ್, ಮೌನೇಶ್ ವಡವಾಟಿ, ಸೈಯದ್ ವಲಿ ಹಾಗೂ ಇನ್ನಿತರರು ಇದ್ದರು.
ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಹಾಗೂ ಕಲಾ ಸಂಕುಲ ಸಂಸ್ಥೆಯ ನಿರ್ದೇಶಕ ಮತ್ತು ಪ್ರೆಸ್ ಫೋಟೋಗ್ರಾಫರ್ ಸಂತೋಷ್ ಸಾಗರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಾಯಿತು.